ಲಕ್ಷ್ಮಣನ ಸವದಿ ಅವರಿಗೆ, ಲಕ್ಷ್ಮಣನ ಸವದಿ ಅವರಿಗೆ,
ಲಕ್ಷ್ಮಣ ಸವದಿ ಅವರಿಗೆ, ಲಕ್ಷ್ಮಣ ಸವದಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಲಕ್ಷ್ಮಣ ಸವದಿ ಅವರಿಗೆ, ಲಕ್ಷ್ಮಣ ಸವದಿ ಅವರಿಗೆ.
ಮಾಡ್ತಾರ ಅಂತಂತಂದ ನಿರ್ಧರಿಸಲಿಕ್ಕೆ ನಾವು ನೀವು ಯಾರು ಬರೋದು. ಇನ್ನೊಂದು, ಈಗ ಚ ಆಪಾದನೆ ಮಾಡಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಕಾರ್ಯಕರ್ತರ ಮೇಲೆ ವಿಶ್ವಾಸ ಇಡದೆ, ತಮ್ಮ ಫ್ಯಾಕ್ಟ್ರಿದಿಂದ ಎರಡು ನೂರು ಐದುನೂರು ಜನ ಆ, ಕಾರ್ಯಕರ್ತರ ಮೇಲೆ ವಿಶ್ವಾಸ ಇಡದೆ, ತಮ್ಮ ನೌಕರನ್ನ ತಂದು ಇಲ್ಲಿ ಏನು ಕಾರ್ಯಕರ್ತರ ಹಿಂಬಗೆ ಬಿಟ್ಟು ಚುನಾವಣೆಯನ್ನು ಎದುರಿಸಿದ್ದಾರೆ, ಆ ಕಾರ್ಯಕರ್ತರನ್ನ ವಿಶ್ವಾಸ ಕಡಿಮೆ ಮಾಡಿದ್ದಾರೆ. ಅದು ಒಂದು ಈ ಆ, ಚುನಾವಣೆಯೊಳಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕಡಿಮೆ ಬರಲಿಕ್ಕೆ ಕಾರಣ ಅಂತೇಳಿ ನನ್ನ ಸ್ಪಷ್ಟ ಅಭಿಪ್ರಾಯ.
ಲೋಕಸಭೆಯ ಚುನಾವಣೆಯ ನಿಮಿತ್ತ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಅಥಣಿ ಮತಕ್ಷೇತ್ರದ ಬಗ್ಗೆ, ಬಿ ಜೆ ಪಿಯಿಂದ ಬಂದಂಥ ಕಾರ್ಯಕರ್ತರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರಿಂದ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ದುಃಖವನ್ನು ಉಂಟಾಗೈತಿ. ನಾ ಅವರಿಗೆ ಮಾಹಿತಿ ಕೊರತೆ ಇರ್ಬೇಕು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ. ಯಾಕಪ್ಪ ಅಂದ್ರೆ ಹದಿನೈದು ಅಥಣಿ ಪುರಸಭೆ ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದವ್ರ ಸದಸ್ಯರದಾರ. ಹದಿನೈದು ಪುರಸಭೆ ಸದಸ್ಯರೊಳಗೆ ಎಂಟು ವಾರ್ಡ್ ಇಂಥವು ಅದಾವ, ಅಲ್ಲಿ ಬಿ ಜೆ ಪಿನ ಲೀಡ್ ಆಗೈತಿ. ಅದ ಎಂಟು ವಾರ್ಡ್ ಯಾವಪ್ಪ ಅಂದ್ರೆ, ಈಗ ಅಥಣಿ ಯೂತ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ವಾರ್ಡ್ ಇರ್ಬೋದು, ಅಥಣಿ ನಗರ ಸ ನಗರದ ಅಧ್ಯಕ್ಷರು ಇರ್ಬೋದು, ಆಮೇಲೆ ಮಾಜಿ ಇದು ಮೊನ್ನೆ ಪರಾ ಎರಡು ಸಾವಿರದ ಹತ್ತೊಂಬತ್ತರ ಪರಾಜಿತ ಅಭ್ಯರ್ಥಿ ಆದಂಥ ಅವರ ಬೆಂಬಲಿಗರ ವಾರ್ಡ್ಗಳು ಇರ್ಬೋದು, ಮತ್ತು ಇನ್ನೂ ಹಲವಾರು ಮುಖಂಡರುಗಳ ವಾರ್ಡ್ಗಳು ಎಲ್ಲ ಬಿ ಜೆ ಪಿ ಆಗಿದಾವೆ. ಅದ್ರ ಇದ್ರ ಅರ್ಥ ಏನ, ಅವರು ಬಿ ಜೆ ಪಿ ಮಾಡಿದಂಗೆ ಅದ ಅಂತ ಐತ. ಆ, ಮೂಲ ಕಾಂಗ್ರೆಸ್ಸಿಗರು ಎಲ್ಲಿ ಇವ್ರದ್ದು ರಿಪೋರ್ಟ್ ನೋಡಿದ ಪ್ರಕಾರ ಮೂಲ ಕಾಂಗ್ರೆಸ್ಸಿಗರು ಅವರ ಬಿ ಜೆ ಪಿ ಮಾಡ್ದಂಗೆ ಆಕೈತಿ. ಇದು ಲೋಕಸಭಾ ಚುನಾವಣೆ ಒಳಗೆ ನಾವು ಒಂಬತ್ತು ಮಂದಿ ಬಿ ಜೆ ಪಿದಿಂದ ಏನು ಆರಿಸಿ ಬಂದಿದ್ವಿ ಪುರಸಭೆ ಸದಸ್ಯರು, ನಮ್ಮ ಒಂಬತ್ತು ಮಂದಿ ಒಳಗೆ ಆರು ವಾರ್ಡ್ಗಳು ಕಾಂಗ್ರೆಸ್ ಲೀಡ್ ಕೊಟ್ಟಿದ್ದೀವಿ. ನಾವು ನಾವು ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿದೀವಿ ಹೊರತಾಗಿ ಮೂಲ ಕಾಂಗ್ರೆಸ್ಗಳು ಯಾವುದೇ ರೀತಿ ಕೆಲಸ ಮಾಡಿಲ್ಲ ಅಂತೇಳಿ ನಾ ಹೇಳಕ್ ಇಷ್ಟಪಡ್ತೀನಿ.
ಲಕ್ಷ್ಮಣನ ಸವದಿ ಅವರಿಗೆ, ಲಕ್ಷ್ಮಣನ ಸವದಿ ಅವರಿಗೆ,
ಲಕ್ಷ್ಮಣ ಸವದಿ ಅವರಿಗೆ, ಲಕ್ಷ್ಮಣ ಸವದಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಲಕ್ಷ್ಮಣ ಸವದಿ ಅವರಿಗೆ, ಲಕ್ಷ್ಮಣ ಸವದಿ ಅವರಿಗೆ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.